ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಳಗಾರನಹಳ್ಳಿ ಗ್ರಾಮದಲ್ಲಿ ವಿಬ್ಲೂಮ್ಸ್ ಇಂಟರ್ ನ್ಯಾಷನಲ್ ಸ್ಕೂಲ್ ಆವರಣದಲ್ಲಿ ಚಿನ್ಮಯ ಸೇವಾ ಸಂಸ್ಥೆ ಮತ್ತು ವಿಬ್ಲೂಮ್ಸ್ ಇಂಟರ್ ನ್ಯಾಷನಲ್ ಸ್ಕೂಲ್ ಮತ್ತು ಕಾರಂಜಿ ಯುವಜನ ಸೇವಾ ಸಂಸ್ಥೆ ಸಹಯೋಗದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆ ರಾಷ್ಟ್ರೀಯ ಯುವ ಪ್ರಶಸ್ತಿ ವಿಜೇತ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ಮಾತನಾಡಿ, ಒಂದು ಮರ 100 ಜನಕ್ಕೆ ಜೀವ ಕೊಡುತ್ತದೆ ಎಂಬ ಸತ್ಯವನ್ನು ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಅರಿವು ಮೂಡಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ನಗರೀಕರಣ ಹೆಸರಿನಲ್ಲಿ ಪರಿಸರವನ್ನು ಮಲಿನ ಮಾಡಲು ಮುಂದಾಗಿದ್ದಾನೆ. ಜೊತೆಗೆ ನೀರು, ಗಾಳಿ ಕೂಡ ಮಲಿನವಾಗುತ್ತಿದೆ. ಇದರಿಂದ ವಾತಾವರಣದಲ್ಲಿ ಅಸಮತೋಲನ ಉಂಟಾಗಿದ್ದು, ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಮನುಷ್ಯ ಸಂಕುಲನವೇ ನಾಶ ಹೋಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ಶಿವಣ್ಣ, ರಾಷ್ಟ್ರೀಯ ಯುವ ಪ್ರಶಸ್ತಿ ವಿಜೇತೆ ಹೀಲಲಿಗೆ ನಾಗವೇಣಿ, ವಿಬ್ಲೂಮ್ಸ್ ಇಂಟರ್ ನ್ಯಾಷನಲ್ ಸ್ಕೂಲ್ ಸಂಸ್ಥಾಪಕರಾದ ಶ್ರೀನಿವಾಸ್, ರಾಜ್ಯ ಪ್ರಶಸ್ತಿ ವಿಜೇತ ಚಂದಾಪುರ ಮಹೇಶ್, ಕಾರಂಜಿ ಯುವ ಜನ ಸೇವಾ ಸಂಸ್ಥೆಯ ಅಧ್ಯಕ್ಷ ಬಳಗಾರನಹಳ್ಳಿ ಸತೀಶ್, ಕಾರ್ಯದರ್ಶಿ ರಘು ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ತಿಳಿಯೋ ಮಾನವ, ಜಗವೇ ಪ್ರಕೃತಿ. ಕಲಿಯೋ ಮಾನವ, ವನವೇ ಸಂಸ್ಕೃತಿ. ಸ್ವಾರ್ಥ ಬೇಡ, ಸೃಷ್ಟಿ ನೋಡು, ವನ್ಯಧಾಮ ದೈವ ಕಾಣು, ರಕ್ಷಿಸು ಪರಿಸರವ. ಹಸಿರೇ ನಮ್ಮ ಉಸಿರು, ಮರವೇ ಪ್ರಾಣ, ಹುಷಾರು. ತಿಳಿಯೋ ಮಾನವ, ಜಗವೇ ಪ್ರಕೃತಿ. ಕಲಿಯೋ ಮಾನವ, ವನವೇ ಸಂಸ್ಕೃತಿ.
ಮರಗಿಡಗಳ ಕಾಣೋದೆಲ್ಲಿ, ಚಿಲಿಪಿಲಿ ಧ್ವನಿ ಕೇಳೋದೆಲ್ಲಿ, ನಿಸರ್ಗವ ಕೊಂದಾರೆಲ್ಲಿ ನೋಡು ಮನುಜ. ವನಸಿರಿಗಳು ಉಳಿಯೋದೆಲ್ಲಿ, ಮನುಕುಲವು ಬದುಕೋದೆಲ್ಲಿ, ಪರಿಸರವೇ ಉಳಿಸುವುದರಲ್ಲಿ ಕೇಳು ಮನುಜ. ಹೇಳುವೆ ಕೇಳು ನೀ, ಕೊನೆಯ ವಿಚಾರ, ಮರವ ಬೆಳೆಸು ನೀ, ವನವ ಉಳಿಸು ನೀ. ಸ್ವಾರ್ಥ ಬೇಡ, ಸೃಷ್ಟಿ ನೋಡು, ವನ್ಯಧಾಮ ದೈವ ಕಾಣು, ರಕ್ಷಿಸು ಪರಿಸರ. ಹಸಿರೇ ನಮ್ಮ ಉಸಿರು, ನಿಸರ್ಗ ಜೀವ ಹುಷಾರು.
ತಿಳಿಯೋ ಮಾನವ, ಜಗವೇ ಪ್ರಕೃತಿ, ಕಲಿಯೋ ಮಾನವ.
ನಮ್ಗಲ್ಲ ಇದು, ಆಕ್ಚುಲಿ ನಿಮಗೆ. ಯಾಕೆ ಅಂತಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಾರೆ. ಇವತ್ತು ನೀವು ಗಿಡ ಹಾಕಿದ್ರೆ ಆ ಗಿಡ ಮುಂದೆ ಫಲ ಆಗುತ್ತೆ. ಈಗ ನಮ್ಮ ಚಿನ್ನಪ್ಪರು ಇಷ್ಟೊತ್ತು ಒಂದು ಗಿಡ ತೋರಿಸ್ತಾ ಇದ್ರು, ನಾನೇ ಹಾಕಿದ ಗಿಡ ಇದೀಗ ಹಣ್ಣು ಬಿಟ್ಟಿದೆ ಅಂತ. ಒಂಥರ ಆ ಗಿಡ ಬೆಳೆದು ಪ್ರತಿದಿನ ನಾವು, ನೀವ್ ಹೆಂಗ್ ಬೆಳಿತೀರಿ ಅಂತ ನಿಮ್ಗೆ ಗೊತ್ತಾಗಲ್ಲ, ಆದ್ರೆ ಗಿಡ ನೋಡ್ತಾ ಇರ್ತದೆ, ಬೆಳೀತಾ ಇರ್ತದೆ. ಬೆಳಗ್ಗೆ ನೀರ್ ಹಾಕ್ತಾ ಇದ್ರೆ ಗಿಡಕ್ಕೆ ಮೆದುಳಿದೆಯಾ, ಜೀವ ಇದೆಯಾ? ಜೀವ ಇದೆಯಾ? ಓಕೆ. ಮೆದುಳು ಇಲ್ಲ, ನನಗೂ ಗೊತ್ತಿರ್ಲಿಲ್ಲ ಇದು. ನೆನ್ನೆ ಯಲ್ಲಪ್ಪ ರೆಡ್ಡಿ ಅವ್ರ ಜೊತೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಆನ ಯಲ್ಲಪ್ಪ ರೆಡ್ಡಿ ಅಂತ ಕೇಳಿದ್ರೆ ಹೆಸರು ಇಲ್ಲ. ದೊಡ್ಡ ಪರಿಸರ ತಜ್ಞರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು, ತುಂಬಾ ಪರಿಸರಕ್ಕಾಗಿ ಹೋರಾಟ ಮಾಡಿದಂತವ್ರು. ಅವ್ರು ಹೇಳಿದ್ರು, ಆ ಗಿಡದಲ್ಲಿರ್ತಕ್ಕಂಥ ಬೇರು ಮೆದುಳಂತೆ ಪ್ರತಿಯೊಂದಕ್ಕೂ. ಆ ಬೇರು ಸಂದೇಶ ಕೊಡುತ್ತಂತೆ, ನೀರ್ ಬೇಕು ನಿನಗೆ, ನೀನ್ ಹಣ್ಣು ಬಿಡ್ಬೇಕು. ಈಗ ನಮಗೂ ಅಷ್ಟೇ, ಮೆದುಳಲ್ಲಿ ಹೇಳುತ್ತೆ ನಾನು ಮುಂದೆ ಹೋಗ್ಬೇಕು, ನಿಂತ್ಕೋಬೇಕು, ಏನ್ ಮಾಡ್ಬೇಕು ಅಂತ. ಆ ಬೇರೆ ಮೆದುಳು ಅಂತ ಮಾತನ್ನು ಹೇಳಿದ್ರು ಅವ್ರ ಪರಿಸರ ತಜ್ಞರು. ಅವ್ರ ಎಲ್ಲಾ ಗಿಡಗಳ ಬಗ್ಗೆ ತಿಳ್ಕೊಂಡವ್ರು. ಒಂದ್ ಗಿಡ ನೋಡೋಷ್ಟೊತ್ತಿಗೆ ಇದ್ರೇನು ಉಪಯೋಗ ಆಗೋಲ್ಲ. ಚಿನ್ನಪ್ಪರು ಅವ್ರ ಜೊತೆ ಒಂದ್ ಎರಡು ಮೂರು ಕಾರ್ಯಕ್ರಮಗಳನ್ನ ಮಾಡಿದ್ರು ಮೊದ್ಲು ಎಲ್ಲ ಪರ ಅವ್ರ ಜೊತೆ. ಸರಿ, ಈಗ ನಾನು ವಿಚಾರಕ್ಕೆ ಬಂದ್ಬಿಡ್ತೀನಿ. ಪರಿಸರ ದಿನಾಚರಣೆ ಯಾವತ್ತು?
ಜೂನ್ 5ನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆ ಅಂತ. ಜೂನ್ 5ಕ್ಕೆ ಸೀಮಿತ ಆಗೋದು ಬೇಡ, ಈ ತಿಂಗಳೆಲ್ಲ ಮಾಡ್ಬೋದು, ವರ್ಷ ಎಲ್ಲಾನು ಮಾಡ್ಬೋದು. ಪರಿಸರ ದಿನ ನಿತ್ಯೋತ್ಸವ ಆಗ್ಬೇಕು, ಒಂದು ದಿನಕ್ಕೆ ಸೀಮಿತ ಆಗಬಾರ್ದು. ಹಾಗಾಗಿ ನಮ್ಮ ಬೇರೆ ಬೇರೆ ದಿನಗಳಲ್ಲಿ ಮಾಡ್ತಾ ಇರೋದು ತುಂಬಾ ಸಂತೋಷದ ವಿಚಾರ. ಒಂದು ಗಿಡ ಇದ್ರೆ ಪ್ರತಿ ಆ ವಾತಾವರಣದಲ್ಲಿ ಈಗಾಗಲೇ ಮೊನ್ನೆ ಎಲ್ಲ ತುಂಬಾ ಬಿಸಿಲು ಅಂತಂದ್ರೆ ಯಾಕೆ ಅಂತಂದ್ರೆ ಮರ ಗಿಡಗಳು ಕಡಿಮೆ ಆಯ್ತು. 33% ಅರಣ್ಯ ಪ್ರದೇಶ ಇರಬೇಕು, ಆದ್ರೆ ಇವತ್ತು ತುಂಬಾ ಕಡಿಮೆ ಆಗಿದೆ. ಹಾಗಾಗಿ ಗಿಡಗಳನ್ನ ಬೆಳೆಸೋದು ನಮ್ಮ ಜವಾಬ್ದಾರಿ, ನಮ್ಮ ಬದ್ಧತೆ. ಬದ್ಧತೆ ಅಂತಂದ್ರೆ ನಮ್ಮ ಕರ್ತವ್ಯ. ಯಾಕೆಂದ್ರೆ ಈ ಮುಂದೆ ಪರಿಸರವನ್ನ ನಾವು ಚೆನ್ನಾಗಿ ಹಿಂಗ್ ಕಾಪಾಡ್ಕೋಬೇಕಾದ್ರೆ ಗಿಡಗಳನ್ನ ಬೆಳೆಸ್ಬೇಕು, ಗಿಡಗಳನ್ನ ಕಾಪಾಡಬೇಕು. ಒಂದ್ ಮರ ಕಡಿದ್ರೆ ಇನ್ನು 5 ಮರ ಹಾಕ್ಬೇಕು ಅಂತ ಸರ್ಕಾರದ ಪಾಲಿಸಿನಲ್ಲೇ ಇದೆ. ಆದ್ರೆ ಮರ ಕಡಿತಾರೆ, ಮತ್ತೆ ಹಾಕೋದ್ ಬಿಡ್ತಾರೆ. ಆಮೇಲೆ ವರ್ಷ ವರ್ಷ ಗಿಡ ಹಾಕ್ತಾರೆ, ಮತ್ತೆ ಆ ಗಿಡ ಬೆಳೀತಾ ಇಲ್ಲ ಅಂತ ನೋಡಲ್ಲ. ಆ ಗಿಡಗಳ ಬಗ್ಗೆ ನಿಗಾ ವಹಿಸ್ಕೊಂಡು ಅವುಗಳನ್ನ ಮಕ್ಕಳಂತೆ, ಯಾವ ರೀತಿ ಮಕ್ಕಳು ನೀವು ನೋಡ್ಕೋತೀರೋ ಅದೇ ರೀತಿ ಗಿಡಗಳನ್ನ ನೋಡ್ಕೊಂಡು ಬೆಳೆಸ್ಬೇಕು. ಈ ದಿನ ನೀವು ಕೂಡ ನಮ್ ಗಿಡವನ್ನ ದತ್ತು ಕೊಡ್ಬೋದು. ನಮ್ ಶ್ರೀನಿವಾಸ್ ಅವರು ಈ ಗಿಡ ನಿಮ್ದು, ಈ ಗಿಡ ನಿಮ್ದು ಅಂತ ಕೊಟ್ರೆ ಏನಾಗುತ್ತೆ ಅಂದ್ರೆ ಅದು ನೀವು ಇರೋವರೆಗೂ ಈ ಗಿಡ ನೋಡ್ಕೊಳ್ತೀರಿ. ಈಗ ಕಾಲೇಜ್ ಮತ್ತೊಂದು ನಾನು ಹಾಕಿದ ಗಿಡ ಅಂತ ಒಂದು ಗುರುತು ಇರ್ತದೆ, ಆ ತರದ್ರು ಮಾಡ್ಬೋದು. ನೀವೆಲ್ಲ ಪರಿಸರದ ಬಗ್ಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾವಿರ್ಬೇಕಾದ್ರೆ ಒಳ್ಳೆ ಪರಿಸರ ಇರ್ಬೇಕು. ಇಲ್ಲ ಅಂತಂದ್ರೆ ಈ ಜೀವನದಲ್ಲಿ ಈ ಭೂಮಿಯಲ್ಲಿ ಇರೋದಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಪರಿಸರ ಸಂರಕ್ಷಣೆ ಸಂದರ್ಭದಲ್ಲಿ ಪರಿಸರ ಉಳಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ, ಹಲವಾರು ಕಾರ್ಯಕ್ರಮಗಳನ್ನ ಚಿನ್ಮಯ ಸೇವಾ ಸಂಸ್ಥೆ ಮಹೇಶ್ ಚಿನ್ನಪ್ಪರು ತುಂಬಾ ಮಾಡ್ಕೊಂಡು ಬಂದಿದ್ದಾರೆ. ಈ ದಿನ ಈ ಶಾಲೆಯಲ್ಲಿ ಇಲ್ಲಿ ನೋಡಿದ್ರೆ ನಮ್ಗೆ ಅನಿಸ್ತು ಗಿಡ ಹಾಕಿದ್ ಹೋಗಲ್ಲ ಉಳಿಯುತ್ತೆ ಅಂತ. ಎಲ್ಲೋ ಒಂದ್ ಕಡೆ ಗಿಡ ಹಾಕ್ತಾರೆ, ತಿರುಗಿ ನಾಳೆ ವರ್ಷ ಗಿಡ ಇರಲ್ಲ. ಆದ್ರೆ ವರ್ಷ ವರ್ಷದ ಗಿಡ ಹಾಕ್ತಾ ಇದ್ರೆ ಆಗಲ್ಲ, ಗಿಡ ಹಾಕಿದ ಗಿಡನ ಉಳಿಸ್ಕೊಳ್ಳೋದು. 10 ಗಿಡ ಉಳಿದ್ರು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ನೀವು ಇಲ್ಲಿ ಇಷ್ಟೊಂದು ಗಿಡಗಳು ಹಾಕಿದರೆ ಈ ವಾತಾವರಣ ಗಿಡಗಳನ್ನು ಚೆನ್ನಾಗಿ ಬೆಳೆಸಿ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಪರಿಸರದ ಬಗ್ಗೆ ಕಾಳಜಿಯನ್ನ ಜೀವನ ಪರ್ಯಂತ ಇಟ್ಕೊಳ್ಳಿ. ಆಮೇಲೆ ನಿಮ್ಮ ವಾತಾವರಣನ ಸ್ವಚ್ಛವಾಗಿ ಇಟ್ಕೊಳ್ಳಿ. ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ. ಇದು ಕೂಡ ಪರಿಸರಕ್ಕೆ ನಾವು ಕೊಡ್ತಕ್ಕಂಥ ಕೊಡುಗೆ. ಪ್ಲಾಸ್ಟಿಕ್ ಅನ್ನ ಅತ್ಯಂತ ಕನಿಷ್ಠ ಪ್ರಮಾಣದಲ್ಲಿ ಬಳಸಬೇಕು, ತೀರಾ ಅನಿವಾರ್ಯ ಆದ ಒಳಗಡೆ. ಉಳಿದಂತೆ ಪ್ಲಾಸ್ಟಿಕ್ ನೀವು ನೋಡಿ ಅದು ಕೊಳೆಯಲ್ಲ, ಅದೇ ನೀವು ಪೇಪರ್ ಹಾಕಿದ್ರೆ ಒಂದ್ ನಿಮಿಷಕ್ಕೆ ಅದು ಇದಾಗುತ್ತೆ. ಹಾಗಾಗಿ ಪ್ಲಾಸ್ಟಿಕ್ ಮತ್ತು ತ್ಯಾಜ್ಯ ನಿಮ್ಮ ಸುತ್ತಮುತ್ತ ವಾತಾವರಣವನ್ನ ಚೆನ್ನಾಗಿ ಇಟ್ಕೊಳ್ತಕ್ಕಂಥ ಕಾಳಜಿಯನ್ನು ನೀವು ಬೆಳೆಸ್ಕೊಳ್ಳಿ. ಗಿಡಗಳ ಮರಗಳನ್ನ ಬೆಳೆಸಿ, ಗಿಡಗಳ ಬಗ್ಗೆ ಮತ್ತು ಮರಗಳ ಬಗ್ಗೆ ಪ್ರೀತಿಯನ್ನು ಬೆಳೆಸ್ಕೊಳ್ಳಿ. ನಿಮ್ಮ ಪರಿಸರ ನೀವು ಕಾಪಾಡ್ಕೊಳ್ಳಿ. ಇದು ನಿಮ್ಮೆಲ್ಲರ ಕರ್ತವ್ಯ. ಈ ದಿನ ಇದು ಸಾಂಕೇತಿಕವಾಗಿ ನಿಮ್ಗೆ ಹೇಳ್ತಾ ಇದ್ದಾರೆ, ಇದನ್ನ ನಿಮ್ಮ ಜೀವನದ ಭಾಗವಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ.
ಡಿಆರ್ ಸರ್ ಶಿವಣ್ಣ ಹೇಳಿದ್ರಲ್ಲ, ಪರಿಸರ ಅಧ್ಯಯನ ಬರೀ ಮಾತುಗಷ್ಟೇ ಇರಬಾರ್ದು, ಅದು ಪ್ರತಿಯೊಂದು ಗಿಡ ಬೆಳೆಸಿ ಆಕ್ಷನ್ ಅಲ್ಲಿ ಮಾಡ್ಬೇಕು ಅದನ್ನ. ಸೊ ಪ್ರತಿ ವರ್ಷ the World Environment Day, June 5th we are celebrating. ನಮ್ಮ ಒಂದು ಪ್ರತಿಜ್ಞೆ ಇರ್ಬೇಕಂತಂದ್ರೆ ಪ್ರತಿಯೊಬ್ಬ ಮಗು ಕೂಡ ಒಂದು ಗಿಡನ ಬೆಳೆಸ್ಬೇಕು. ಆ ಗಿಡ ಬೆಳೆಯೋದನ್ನ ನೀವು ಗಮನಿಸ್ಬೇಕು. ಓಕೆ, ನೀವು ನಿಮ್ಮ ಎಜುಕೇಶನ್ ಮುಗಿಸಿದಾದ್ಮೇಲೆ ಸ್ಕೂಲ್ ಕೂಡ ಮತ್ತೆ ಬಂದು ನಿಮ್ಗೆ ನೆನಪಾಗ್ತಕ್ಕಂಥ ನೀವು ಬೆಳೆಸಿರ್ತಕ್ಕಂಥ ಗಿಡ. ಅದಕ್ಕೆ ನಮ್ಮ ಸರ್ ಹೇಳಿದಂಗೆ ಇವತ್ತೆಲ್ಲರೂ ಕೂಡ ನಾವು ಅಟ್ಲೀಸ್ಟ್ ಆ ಕ್ಲಾಸ್ ಬಂದು ಮರಕ್ಕೆ ಆ ಕ್ಲಾಸ್ ನೇಮನ್ನ ಕೊಟ್ಟು ಆ ಸ್ಟೂಡೆಂಟ್ಸ್ ಆ ಬ್ಯಾಚ್ ಅನ್ನ ಅದಕ್ಕೆ ನೇತಾಕ್ತೀವಿ. ಇವಾಗ ಆ ಗಿಡ ಹಂಗೆ ಬೆಳಿಬೇಕದು. So what is the need of celebration of this Environment Day? Because we are facing a lot of environmental issues, environmental pollution, global warming, ozone depletion, and even greenhouse effect. Okay, ಎಲ್ಲದಕ್ಕಿಂತ ಮಿಗಿಲಾಗಿ ಅಥವಾ ಹೆಚ್ಚು ಜವಾಬ್ದಾರಿ ಇರ್ತಕ್ಕಂಥದ್ದು ಮಕ್ಕಳ ಮೇಲೆ. The biggest and greatest stakeholders of environmental protection is students and schools. And Department of Education, already in our books they have marked that is reuse, reduce and recycling of materials. That is every environmental and environmentalist, not only every child, you must aware about reuse, reduce and recycling. See, why school plays very important role? All the things, whatever the changes takes place, but the school is a good media. ಎಲ್ಲಾ ಬದಲಾವಣೆ ಕೂಡ ಸ್ಕೂಲಲ್ಲೇ ಆಗ್ಬೇಕು. ಸ್ಕೂಲಲ್ಲಿ ಆಗ್ಬೇಕಾದ್ರೆ ಆಲ್ಮೋಸ್ಟ್ ಆಲ್ ನಾವೆಲ್ಲಾ ಲೆಸನ್ಸ್ ಅಲ್ಲಿ ಸರ್, ಮ್ಯಾಥ್ಸ್ ಆಗಿರ್ಲಿ, ಸೈನ್ಸ್ ಆಗಿರ್ಲಿ, ಲ್ಯಾಂಗ್ವೇಜ್ ಆಗಿರ್ಲಿ, ಈ ಒಂದು ಪ್ರಕೃತಿ that is ಅದನ್ನ ಉಳಿಸ್ತಕ್ಕಂತ ಒಂದು ಇಂಟಿಗ್ರೇಟಿವ್ ಸಿಲೆಬಸ್ ಅನ್ನ ಮಾಡಿದ್ದಾರೆ. ಸೊ ಅದಕ್ಕೆ the FFL staff and management and today they came here to celebrate Environment Day. ನಾವು ಪ್ರಾಮಿಸ್ ಮಾಡ್ತೀವಿ, ಮಕ್ಕಳು ಕೂಡ ಆ ಒಂದು ಅವೇರ್ನೆಸ್ ಅನ್ನ ಡೆವಲಪ್ ಮಾಡ್ತೀವಿ. ಜೊತೆಗೆ ಈ ಒಂದು ಪರಿಸರವನ್ನು ಉಳಿಸೋದಕ್ಕೆ ಎಸ್ಪೆಷಲಿ ಇಂಡಸ್ಟ್ರಿಯಲ್ಲಿ ನಮ್ಗೆ ಗೊತ್ತಿದೆ, the main cause is urbanisation. ನಾವು ನಿಮ್ಮ ತಪ್ಪ ನಿಮ್ಮ ತಾತ ಕಾಲದಲ್ಲಿ ಎಲ್ಲ ಕಡೆ ಎಲ್ಲ ಹೊಲ ಗದ್ದೆ ಇತ್ತು ಈ ಕಡೆ ಎಲ್ಲಾನು. ಇವಾಗ ಏನಾಗಿದೆ, ದೊಡ್ಡ ದೊಡ್ಡ ಮರಗಳಿತ್ತು, ದೊಡ್ಡ ದೊಡ್ಡ ಮರಗಳು ಕಡ್ದಾಕ್ಬಿಟ್ಟು ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಬಿಲ್ಡಿಂಗ್ ಆಗ್ಬಿಟ್ಟಿದೆ. ನಾವಪ್ಪ ನಮ್ಮ ತಾತನ ಕಾಲದ ಮನೆ ಪಕ್ಕದ ಮನೆ ಕಟ್ತಿದ್ರು. ಪಾಪ್ಯುಲೇಷನ್ ಜಾಸ್ತಿ ಆಗಿ ಏನಾಗಿದೆ, ಮನೆ ಮೇಲೆ ಮನೆ ಕಟ್ತಾರೆ, we call apartments. So that is ಏನು ಮಾಡೋಕ್ಕಲ್ಲ, ನಮ್ಮ ಜೀವನ ಸ್ಟೈಲ್ ಹಂಗಿದೆ, ಅದನ್ನ ನಾವು ಅಡ್ಜಸ್ಟ್ ಆಗ್ಬೇಕು. ಅದು ಅಡ್ಜಸ್ಟ್ ಆಗ್ಬೇಕಾದ್ರೆ ಇವಾಗ ಸರ್ ಹೇಳಿದ್ರಲ್ಲ, 33% ಮಿನಿಮಮ್ ಕಾಡಿದ್ರೆ ಅಲ್ಲಿ ಸಮತೋಲನ ಆಗುತ್ತೆ ಅಂತ, that is environmental balance ಆಗುತ್ತೆ ಅಂತ. ಆ 33% ಇರೋದಕ್ಕೆ ನಾವು ಏನ್ ಮಾಡ್ಬೇಕು ಇವಾಗ? ಯಾರು ಕೂಡ ಸರ್ ಇರ್ತಕ್ಕಂಥ ಸರ್ವೆಯಲ್ಲಿ ಯಾರು ಕೂಡ ಗಿಡ ಆದಾಗ ಜಾಗನೇ ಇಲ್ಲ. ಅಲ್ಪ ಸ್ವಲ್ಪ ಜಾಗ ಇರ್ತಕ್ಕಂಥದ್ದು ಪಂಚಾಯತಿ ಅಡಿಯಲ್ಲಿ ಬರ್ತಕ್ಕಂಥದ್ದು, ಮತ್ತೆ ಸ್ಕೂಲ್ ಅಡಿಯಲ್ಲಿ ಬರ್ತಕ್ಕಂಥ ಸ್ವಲ್ಪ ಸ್ವಲ್ಪ ಜಾಗ ಇದೆ. ಅದಕ್ಕೆ ನಮಗೆ ಎಷ್ಟು ಆಕ್ಸಿಜನ್ ಬೇಕು ಅಷ್ಟು ಆಕ್ಸಿಜನ್ ಗಿಡದ ನಾವು ತಗೋಬೇಕು ತಾನೆ? Yes no? So ನಮಗೋಸ್ಕರ ನಾವು ಒಂದು ಗಿಡನ ಬೆಳೆಸ್ಬೇಕು. ಅದಕ್ಕೆ ಸುಮಾರು ಸ್ಲೋಗನ್ಸ್ ಅಂತ ಹೇಳಿದ್ರೆ ಮೊನ್ನೆ, ಗಿಡ ನೆಡಿ, ಕಾಡು ಬೆಳೆಸಿ, ನಾಡು ಉಳಿಸಿ. ಅದಕ್ಕೆ ನಾವು strictly the recent last week 15 days back the highest temperature recorded in Delhi. Can you remember what is how much degree? 46 degree Celsius. And worldwide, global wise, somewhere in some countries noted 60 degree Celsius. See, one thing I'll say, what do you mean by Warming. The atmospheric carbon dioxide increase, it increases and it makes a belt. And carbon dioxide having the capacity to hold the temperature. And overall average temperature of the globe is increased not more than 5 degrees Celsius. The 100% of water in the form of glaciers, ice cubes, that is northern hemisphere and southern hemisphere. ಆ ನಾರ್ತನ್ ಫ್ರೀ ಝೋನ್ಸ್ ಏನಾಗುತ್ತೆ, ಅದು ಮೆಲ್ಟ್ ಆಗಿದೆ ಅಂತಂದ್ರೆ whatever 7 continents, all the continents sink in the water. ಆ ವಾಟರ್ ಎಲ್ಲ ಕೂಡ ಎಲ್ಲ ಕಾಂಟಿನೆಂಟ್ಸ್ ವಾಟರ್ ಸಿಂಕ್ ಆದ್ರೆ ನಾವು ಬಂದಿರತಕ್ಕಂಥದ್ದು ನೀರಿಂದಲೇ ಜೀವ ಹುಟ್ಟಿರ್ತಕ್ಕಂಥದ್ದು, ಮತ್ತು ನೀರಿನ ಮುಖಾಂತರ ಸಂಪೂರ್ಣವಾಗಿರ್ತಕ್ಕಂಥ ಬಯೋಸ್ಫಿಯರ್ ಸಿಂಕ್ ಆಗಿರುತ್ತೆ. It is very soon. ಸೂರ್ಯ ಸ್ವಲ್ಪ ಹತ್ರ ಬಂದ್ರೆ ಸಾಕು, ಎಲ್ಲ ಕೂಡ ಹೀಟ್ ಆಗಿ ಮೆಲ್ಟ್ ಆಗುತ್ತೆ. ಸೂರ್ಯ ಸ್ವಲ್ಪ ಆಚೆ ಹೋದ್ರೆ ಸಾಕು, ಎಲ್ಲ ಕೂಡ ಫ್ರೀಸ್ ಆಗಿರ್ತೈತೆ. So it is small difference. We know that the continents, that is north hemisphere and southern hemisphere, ಸೂರ್ಯಕಿರಣಗಳು ಓರೆಯಾಗಿ ಬೀಳ್ತವೆ. Small difference. ಅದೇನಾದ್ರು ಟೆಂಪರೇಚರ್, ಗ್ಲೋಬಲ್ ಟೆಂಪರೇಚರ್ ಜಾಸ್ತಿ ಆಯ್ತು ಅಂತಂದ್ರೆ ಟೋಟಲ್ ಇರ್ತಕ್ಕಂಥ ಎಲ್ಲ ಐಸ್ ಮೌಂಟೇನ್ಸ್, ಗ್ಲೇಸಿಯರ್ಸ್ ಎಲ್ಲ ಮೆಲ್ಟ್ ಆದ್ರೆ 7 ಕಾಂಟಿನೆಂಟ್ಸ್ ಕೂಡ ನೀರಲ್ಲಿ ಕಂಪ್ಲೀಟ್ ಆಗಿ ಮುಳುಗೋಗ್ತವೆ. ಸೊ ಇದು ನಮ್ ಕೈಲಿರ್ಬೇಕು. ಆ ಒಂದು sense every child and every school and even department also struggling lot. Not only reading and writing, the highest the responsibility of the schools, students and the public is you must protect the environment. ಇವತ್ತೇನೆಲ್ಲ ಸಿಗ್ತಿದೆ ನೋಡಿ, ಒಂದು 50 ಇಯರ್ಸ್ ಬ್ಯಾಕ್ ಪ್ರಕೃತಿಯಲ್ಲಿ ಏನ್ ಶಾರ್ಟೇಜ್ ಆಗುತ್ತೆ ಹೆಂಗ್ ಗೊತ್ತಾಗುತ್ತೆ. 50 ಇಯರ್ಸ್ ಬ್ಯಾಕ್ ನಾವ್ ಯಾರು ಕೂಡ ನೀರನ್ನು ಕೊಂಡ್ಕೊಂತ ಇರಲಿಲ್ಲ ಸರ್. ಊರಿಗಿಂದ ಊರಿಗೆ ಹೋಗೋ ವಿಲೇಜ್ನಲ್ಲಿ ಫ್ರೀಯಾಗಿ ನೀರು ಕೊಡ್ತಾ ಇದ್ರು. ಇವತ್ತು ನೀರು ನಾವು ತಗೋಬೇಕಾಗುತ್ತೆ, ನಾವು ಕೊಂಡ್ಕೋಬೇಕು. ನೀರಿನ ಬೆಲೆ ಎಷ್ಟು ಗೊತ್ತಾ? ಹಾಲಿನ ಬೆಲೆಗಿಂತ ಜಾಸ್ತಿ ಆಗಿದೆ. ಚೆನ್ನಾಗಿರ್ತಕ್ಕಂಥ ಒಂದು ವಾಟರ್ ಬೇಕಂತಂದ್ರೆ ಲೀಟರ್ 60 ರೂಪಾಯಿ, 70 ರೂಪಾಯಿ. ಅದೇ ಮಿಲ್ಕು 30 ರೂಪಾಯಿ, 40 ರೂಪಾಯಿ ಸಿಗುತ್ತೆ. ಇನ್ನ ಒಂದ್ ದಿವಸ ಬರ್ತೈತಿ, ನಮ್ಗೆ ಗಿಡನ ಕಟ್ ಮಾಡಿ ಗಿಡಕ್ಕೆ ನಾವು ನೀರ್ ಹಾಕ್ತೀರಾ ಮತ್ತೆ ಕಾಡು ಪರ್ಸೆಂಟೇಜ್ ಮೇಂಟೈನ್ ಮಾಡದೇ ಇದ್ರೆ ನಾವು ಶಾಲೆಗೆ ಇವತ್ತು ಲಂಚ್ ಬಾಕ್ಸ್, ವಾಟರ್ ಬಾಟಲ್ ಅಷ್ಟೇ ತರ್ತಾ ಇದೀವಿ. ಒಂದ್ ದಿವಸ ಸಿಲಿಂಡರ್ ತರಬೇಕಾಗುತ್ತೆ. ಕೊರೋನಾ ಟೈಮಲ್ಲಿ ಹಾಕಿ ವೆಂಟಿಲೇಷನ್ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗಿದೆ ಏರಿಯಾದಲ್ಲಿ, ಆದಷ್ಟು ಬೇಗ ಎಲ್ಲ ಕ್ಲಾಸಲ್ಲೂ ಕೂಡ ವೆಂಟಿಲೇಷನ್ ಆನ್ ಮಾಡ್ಕೊಳ್ಳಿ, ಮೂತಿಗೆ ಹಾಕೋಬೇಕು. ವೆಂಟಿಲೇಷನ್ ಹಾಕೊಂಡು ಕ್ಲಾಸ್ ಮೇಲೆ ಕೂತ್ಕೊಂಡು ಶಾರ್ಟೇಜ್ ಅವಾಗ ಹಾಕೋಬೇಕು. It soon it comes because shortage of the forest. So that's why our promise is every child at least ಮನೆಗೆ ಒಂದ್ ಮರ ಆದ್ರೂ ಟ್ರೈ ಮಾಡ್ಬೇಕು. ಮರ ಇಲ್ಲ ಅಂದ್ರೂ ಕೂಡ ಮನೆ ಮುಂದೆ ಇರ್ತಕ್ಕಂಥ ಗಿಡ ಆದ್ರೂ ಬೆಳೆಸ್ಬೇಕು. So we are promising that today came with all the stakeholders to protect the environment. ಏನ್ ನಮ್ಗೆ ಇವತ್ತು ಅವ್ರು ಗಿಡ ಕೊಡ್ತೀವ್ರೋ ಅದು ಗಿಡ ಇಲ್ಲ, ಒಂದು ಅಮೂಲ್ಯವಾಗಿರ್ತಕ್ಕಂಥ ಒಂದು ಪರಿಸರ ರಕ್ಷಣೆಗೋಸ್ಕರ ಅವ್ರು ಪಣ ಕೊಟ್ಟಿರ್ತಕ್ಕಂಥ ಪ್ರಾಮಿಸು, ಅವ್ರ ಪ್ರಾಮಿಸು ಈಡೇರ್ಲಿ ಅಂತೇಳಿ ಪ್ರತಿಯೊಂದು ತರಗತಿಗೆ 1 ಅಥವಾ 10 ಗಿಡನ ಮಾರ್ಕ್ ಮಾಡಿ ಪ್ರತಿಯೊಬ್ಬ ಟೀಚರ್ ಅದಕ್ಕೆ ಏಜೆಂಟ್ ಹಾಕೊಟ್ಟು ಆ ಶಾಲೆ ಮಕ್ಕಳು ಆ ಕ್ಲಾಸ್ ಸ್ಟೂಡೆಂಟ್ಸ್ ಅದನ್ನ ಕೇರ್ ತಗೊಂಡು ಆಮೇಲೆ ಒಂದು 4-5 ವರ್ಷದ ಮೇಲೆ ಇದೇ ಕ್ಲಾಸ್ ಇಂಟ್ರೊಡ್ಯೂಸ್ ಹಾಕಿರ್ತಕ್ಕಂಥ ಒಂದು ನೆನಪನ್ನ ಉಳಿಸ್ಕೊಳ್ತೀವಿ, ಪ್ರಕೃತಿಯನ್ನು ಕಾಪಾಡ್ತೀವಿ ಅಂತೇಳಿ.
ಇಡೀ ಪ್ರಪಂಚ
ಏನಾದ್ರೂ ನಿಂತಿದೆ ಅಂತ ಹೇಳಿದ್ರೆ ಅದು ಪರಿಸರದಿಂದ. ಈ ಪರಿಸರ ಗಿಡ ಮರವನ್ನ ಅವಲಂಬಿತವಾಗಿರ್ತಕ್ಕಂಥ ಎಲ್ಲವೂ ಕೂಡ ಸಸ್ಯ ಸಂಕುಲದಿಂದ ಹಿಡಿದು ಪ್ರಾಣಿ ಮನುಷ್ಯರು ಕೂಡ ಪ್ರಕೃತಿಯನ್ನ ಅವಲಂಬಿಸಿದ್ದಾರೆ. ಇವತ್ತು ಈ ಪ್ರಕೃತಿ ದತ್ತವಾಗಿ ಪರಿಸರ ದತ್ತವಾಗಿರ್ತಕ್ಕಂಥ ಸಣ್ಣ ಸಣ್ಣ ಕ್ರಿಮಿಕೀಟಗಳಿಗೂ ಕೂಡ ಪರಿಸರ ಮುಖ್ಯವಾಗಿದೆ. ಕ್ರಿಮಿಕೀಟಗಳು ಕೂಡ ಹುಲ್ಲಲ್ಲಿ, ಪ್ರಾಣಿ ಪಕ್ಷಿಗಳು ಕೂಡ ಮರದಲ್ಲಿರ್ತಕ್ಕಂಥ ಹಣ್ಣು ಹಂಪಲಗಳನ್ನು ತಿಂದುಕೊಂಡು ಜೀವನ ಮಾಡ್ತವೆ. ಅದೇ ರೀತಿಯಲ್ಲಿ ಈ ಗಾಳಿಯಿಂದ ಈ ಮನುಷ್ಯ ಅದನ್ನು ಪಡ್ಕೊಂಡು ಜೀವನವನ್ನು ಸಾಕ್ತಾ ಇದ್ದಾನೆ. ಈ ಪರಿಸರ ಎಷ್ಟು ಮುಖ್ಯ ಮತ್ತೆ ಗಾಳಿ ಎಷ್ಟು ಮುಖ್ಯ ನಮ್ಗೆ ಅಂತಕ್ಕಂಥದ್ದನ್ನ ಪಾಠವನ್ನ ಇಡೀ ವಿಶ್ವಕ್ಕೆ ಕೊರೋನಾ ಬಂದಂತ ಮಾರಕ ರೋಗ ಬಂದಂತ ಕೊರೋನಾ ಸಂದರ್ಭದಲ್ಲಿ ಇಡೀ ವಿಶ್ವಕ್ಕೆ ಸಾರಿ ಹೇಳ್ತು, ಈ ಒಂದು ಪರಿಸರವನ್ನು ಉಳಿಸ್ಕೊಳ್ಳಿ, ಈ ಗಾಳಿ ಇಲ್ಲ ಅಂದ್ರೆ ಎಲ್ಲೂ ಕೂಡ ಇರೋದಿಲ್ಲ ಅಂತ ನಾನು ಹಲವಾರು ಕಾಡಿ ಹೇಳ್ತಾ ಇರ್ತೇನೆ. ಈ ಪ್ರಕೃತಿಯಲ್ಲಿ ನಾವೆಲ್ಲ ಸ್ವಾರ್ಥಿಗಳೇ. ನಮ್ಮ ಜನ್ಮ ಕೂಡ ಎಲ್ಲೋ ಒಂದ್ ಕಡೆ ನಾವೆಲ್ಲ ಎಲ್ಲೋ ಅಂತ ಅಂದ್ರೆ ನಾವೆಲ್ಲ ಭಿಕ್ಷುಕರು. ಎಲ್ಲ ಈ ಭೂಮಿಯಲ್ಲಿ ಇರ್ತಕ್ಕಂಥ ಎಷ್ಟೋ ಕೋಟ್ಯಾಧಿಪತಿಗಳಾಗಿದ್ರು ಎಲ್ಲರೂ ಕೂಡ ಭಿಕ್ಷಾಧಿಪತಿಗಳೇ ಈ ಪ್ರಕೃತಿ ಮುಂದೆ. ಇವತ್ತು ನಮ್ಮ ಜೀವನ ಕೂಡ ನಮ್ಮ ತಂದೆ ತಾಯಿಗಳಿಂದ ಬಂದಿರತಕ್ಕಂಥದ್ದು ಭಿಕ್ಷೆ. ನಾವು ಪ್ರತಿನಿತ್ಯ ಬದುಕ್ತಾ ಅಂತ ಇದ್ದವರು ಗಾಳಿ, ಬೆಳಕು, ನೀರು ಇವುಗಳ ಭಿಕ್ಷೆಯಿಂದ ಬದುಕ್ತಾ ಇದೀವಿ. ಆಮೇಲೆ ನಾವು ಏನ್ ಮಾಡ್ತಾ ಇದೀವಿ ಇವತ್ತಿನ ದಿನಗಳಲ್ಲಿ? ಸ್ವಾರ್ಥದ ಬದುಕನ್ನ ನಾವು ಮಾಡ್ತಾ ಇದೀವಿ. ನಾವು ಆ ಮಟ್ಟಕ್ಕೆ ಹೋಗ್ಬೇಕು, ಈ ಮಟ್ಟಕ್ಕೆ ಹೋಗ್ಬೇಕು, ನಮ್ಮ ಅದಿದೆ ಇದಿದೆ, ಆ ಪದವಿ ಈ ಪದವಿ ಎಲ್ಲವನ್ನ ಪಡ್ತಾ ಇದ್ದೀವಿ. ಮತ್ತೆ ಇವತ್ತಿನ ಒಂದು ವಿಚಾರ ಏನಂತ ಹೇಳಿದ್ರೆ, ನಾವು ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ಎದ್ದೇಳ್ತೀವಿ, ಮತ್ತೆ ತಿಂಡಿ ತಿಂತೀವಿ, ಮಧ್ಯಾಹ್ನ ಊಟ ತಿಂತೀವಿ, ರಾತ್ರಿ ಅದೇ ರೆಸ್ಟ್ ಮಾಡ್ತೀವಿ, ನಿದ್ದೆ ಮಾಡ್ತೀವಿ. ಆಮೇಲೆ ಹಬ್ಬ ಹರಿದಿನಗಳು ಬಂದ್ರೆ ರೆಸ್ಟ್ ಮಾಡಿ ಮನೇಲಿ ಇರ್ತೀವಿ, ಭಾನುವಾರ ಬಂದ್ರೆ ರೆಸ್ಟ್ ಅಲ್ಲಿ ಇರ್ತೀವಿ. ನಾವು ರೆಸ್ಟ್ ತಕೊಂತಕ್ಕಂತ ಈ ಪ್ರಕೃತಿ ಏನಾದ್ರು ಏನಪ್ಪ 24 ಗಂಟೆ ನಾನು ಗಾಳಿ ಬೀಸ್ತಾನೆ ಇರ್ಬೇಕಲ್ಲ, ನಾನೊಂದು 10 ನಿಮಿಷ ರೆಸ್ಟ್ ತಕೊಂತೀನಿ ಅಂತ ಹೇಳಿದ್ರೆ ಇಡೀ ಪ್ರಪಂಚನೇ ರೆಸ್ಟ್ ಆಗ್ತದೆ. ಹಾಗಾಗಿ ಈ ಗಾಳಿ ನಮಗೆ ಯಾವುದೇ ಫಲಾಪೇಕ್ಷೆ ಇಲ್ಲ, ಏನನ್ನೂ ಬಯಸ್ತೀರಾ, ಉಚಿತವಾಗಿ ಗಾಳಿ ಕೊಡ್ತಾ ಇದೆಯಲ್ಲ, ಬೆಳಕ ಕೊಡ್ತಾ ಇದೆಯಲ್ಲ, ಸೂರ್ಯ ಬೆಳಕು ಕೊಡ್ತಾನಲ್ಲ. ಮತ್ತೆ ಈಗ ಸೂರ್ಯ ಚಂದ್ರರು ಬೆಳಗ್ಗೆ ಸೂರ್ಯ ಹುಟ್ಟುತ್ತಾನೆ, ಸಂಜೆ ಆಗ್ತಾ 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 ಚಂದ್ರ ಬರ್ತಾನೆ. ಒಂದು ಊಹೆ ಮಾಡ್ಕೊಳ್ಳೋಣ, ಏನಪ್ಪಾ ಬೆಳಗ್ಗೆ ಆದ್ರೆ ನಾನ್ ಬರ್ಬೇಕು, ಸಾಯಂಕಾಲ ಆದ್ರೆ ಚಂದ್ರ ಬರ್ಬೇಕು. ಈಗ ಚಂದ್ರ ಒಂದ್ ಸ್ವಲ್ಪ ಹೊತ್ತು ಸಾಯಂಕಾಲ 6 ಗಂಟೆ 7 ಗಂಟೆ 8 ಗಂಟೆವರೆಗೂ ಚಂದ್ರ ಬಂದಿಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಏನಾಗ್ತೀವಿ?
ನಮ್ಮಲ್ಲಿ ಅಯೋಮಯ ಉಂಟಾಗುತ್ತೆ. ಏನಪ್ಪಾ ಇನ್ನೂ ಬೆಳಕಿದೆ, ಏನು ಆಗ್ಬಿಡ್ತದೆ. ನಾವೊಂದು 15 ವರ್ಷಗಳಿಂದ ಸರ್, ಚಿಕ್ಕ ಮಕ್ಕಳು ಏನು 15-20 ವರ್ಷಗಳಿಂದ ಏನು ಎಂತ ಇಡೀ ಎಂತದೋ ಏನೋ ಒಂದು ಸೌಂಡ್ ಆಗ್ತದೆ, ಸಮ ಎಲ್ಲ ಹೋಗ್ಬಿಡ್ತದೆ, ಕೋಳಿ ಕುರಿ ಎಲ್ಲ ಕುಯ್ ತಿಂದ್ಬಿಡ್ಬೇಕು ಅಂತೇಳಿ, ಅಂದ್ರೆ ಬೆಳಕೆ ಇದೆ, ನಾವೆಲ್ಲ ಹೋಗ್ಬಿಡ್ತೀವಿ ಅಂತ. ಆ ರೀತಿಯಾಗಿ ಇವತ್ತು ನಾವೆಲ್ಲ ಮಕ್ಕಳು ಇರೋದ್ರಿಂದ ನಾನು ವಿಚಾರ ಹೇಳ್ತಾ ಇದೀನಿ, ನಮಗೆ ಈ ಬೆಳಕು, ಗಾಳಿ, ನೀರು ಅಂತಕ್ಕಂಥದ್ದು ಬಹಳ ಮುಖ್ಯ, ಅದನ್ನು ಉಳಿಸ್ಬೇಕು ಅಂತ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಇವೆಲ್ಲ ಕಾಂಕ್ರೀಟ್ ನಗರೀಕರಣ ಆಗ್ತದೆ. ನಾವೆಲ್ಲ ಕೂಡ ಸ್ವಾರ್ಥಕ್ಕಾಗಿ ಇಲ್ಲಿರ್ತ ಸಾರ್ ಹೇಳಿದ್ರು, ಮುಂದೆ ಇದ್ದ ಹಿಂದೆ ಇಲ್ಲೆಲ್ಲ ಹೊಲ ಮಾಡ್ತಾ ಇದ್ರು, ಅಥವಾ ನೀರಾವರಿ ಇದ್ರೆ ಗದ್ದೆ ಮಾಡ್ತಾ ಇದ್ರು. ಇವತ್ತು ಹೊಲನೂ ಇಲ್ಲ, ಗದ್ದೆನೂ ಇಲ್ಲ, ಅಥವಾ ಎಲ್ಲ ಮನೆ. ಆಮೇಲೆ ಏನಾದ್ರು ಬಹಳ ಚೆನ್ನಾಗಿ ಹೇಳಿದ್ರು, ಅವರೆಲ್ಲ ಊರಿಗೆ ಒಂದು ಮನೆ ಕಟ್ಕೊಂತಾ ಇದೀವಿ ನಮ್ಗೆ ಅಂತ. ಈಗ ಮನೆ ಮೇಲೆ ಮನೆ ಅಂತ ಹೇಳಿದ್ರೆ ನಾವುಗಳು ಎಷ್ಟು ಪ್ರಮಾಣದಲ್ಲಿ ಸ್ವಾರ್ಥಿಗಳಾಗಿದ್ದೀವಿ ಅಂತ ಹೇಳಿದ್ರೆ ಇಡೀ ಪರಿಸರವನ್ನ ನಾಶ ಮಾಡಿ ನಮ್ಮ ಸ್ವಾರ್ಥಕ್ಕಾಗಿ ನಾವು ಬದುಕನ್ನ ಕಟ್ಲಿಕ್ಕೆ ಹೋಗ್ತಾ ಇದೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ನಾನು ಆಗ್ಲೇ ಹೇಳ್ದಂಗೆ ಈ ಪ್ರಕೃತಿಗೆ ಏನಾದ್ರು ತೊಂದರೆ ಆದ್ರೆ ಇಡೀ ಭೂಮಂಡಲವೇ, ಇಡೀ ಭಾರತ ಅಲ್ಲ, ಇಡೀ ಪ್ರಪಂಚವೇ ಸರ್ವನಾಶ ಆಗ್ತದೆ. 10 ನಿಮಿಷಗಳ ಕಾಲ ನಾನು ಏನು ಗಾಳಿ ಇಲ್ದಿರೋದ್ರೆ ಅಥವಾ ಕನಿಷ್ಠ ಒಂದು 2-3 ಗಂಟೆಗಳ ಕಾಲ ಕತ್ಲಾಗ್ದಿರ ಇದ್ರೆ ನಮ್ಮಲ್ಲಿ ಬಹಳ ರೀತಿಯಲ್ಲಿ ಒಂದು ವ್ಯತ್ಯಾಸಗಳಾಗ್ತದೆ. ಹಾಗಾಗಿ ನಾವು ಬದುಕಲ್ಲಿ ಏನಾದ್ರು ಸಾಧನೆ ಮಾಡೋಣ. ಅದು ಸೆಕೆಂಡ್ ಈಗ ನಮ್ಮ ಮಕ್ಕಳಿಗೆಲ್ಲಾನು ಶಾಲೆಗೆ ಹೋಗುವಾಗ ನಾವೆಲ್ಲ ಹೇಳ್ತೀವಿ, ನೀನು ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಆಮೇಲೆ ಎಂತದೋ ವ್ಯಾಪಾರಿ ಆಗು, ಈ ಥರದ್ದೆಲ್ಲ ಹೇಳ್ತಾ ಇರ್ತೀವಿ. ಅದ್ರ ಜೊತೆ ಜೊತೆಗೆ ನಮ್ಗೆ ದಾನವನ್ನ ಅಥವಾ ನಾವು ಭಿಕ್ಷೆ ಅಂತ ಹೇಳಿ ಪ್ರಕೃತಿಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಗಿಡವನ್ನ ಉಳಿಸ್ತಕ್ಕಂಥದ್ದು, ಪರಿಸರವನ್ನು ಉಳಿಸ್ತಕ್ಕಂಥದ್ದು ಮತ್ತು ಪರಿಸರವನ್ನ ಮಾಲಿನ್ಯವನ್ನ ಮಾಡ್ತಕ್ಕಂಥದ್ದನ್ನು ತಡೆಗಟ್ಟಬೇಕಾಗ್ತದೆ. ಇವತ್ತು ಎಲ್ಲ ಕಡೆ ನೀರಿನ ಒಂದು ಅಂಶಗಳು ಏನಾಗ್ತದೆ ಅಂದ್ರೆ ಮಾಲಿನ್ಯ ಆಗ್ತದೆ. ಇವತ್ತು ಏನಾಗ್ತದೆ, ಇವತ್ತು ಮೊನ್ನೆ ಮೈಸೂರಲ್ಲೆಲ್ಲ ದೊಡ್ಡ ಗಲಾಟೆ ಆಗ್ತದೆ. ಏನಪ್ಪಾ ಅಂದ್ರೆ ನಾವೆಲ್ಲ ಬೆಂಗಳೂರಲ್ಲಿ ಕುಡಿತಕ್ಕಂಥ ಕಾವೇರಿ ನೀರಿಗೆ ಆ ಕಲ್ಮಶವನ್ನ ಅಲ್ಲಿ ವ್ಯಾಪಾರೀಕರಣಕ್ಕಾಗಿ ಕಲ್ಮಶವನ್ನ ಬಿಡ್ತಾ ಇದ್ರಂತ. ನಮ್ಮ ಸುತ್ತಮುತ್ತಲ ಪರಿಸರದಲ್ಲೂ ಕೂಡ, ನಮ್ಮ ಮನೆ ಹತ್ರನೂ ಕೂಡ ನಾವು ಪರಿಸರವನ್ನ ಸ್ವಚ್ಛವನ್ನ ಇಟ್ಕೋಬೇಕು. ಈ ಹೆಚ್ಚಿನ ರೀತಿಯಲ್ಲಿ ಎರಡು ವಿಚಾರವನ್ನು ಹಂಚಿಕೊಂಡು ಅಂತ ಹೇಳ್ತಾ ನಮ್ಮೆಲ್ಲ ಮಕ್ಕಳು ಕೂಡ ಈ ಪರಿಸರವನ್ನು ಉಳಿಸ್ತಕ್ಕಂಥದ್ದು, ಮತ್ತೆ ಈ ಭೂಮಿ ಮೇಲೆ ಇರ್ತಕ್ಕಂಥ ನಾವು ಜೀವನ ಪರ್ಯಂತ ಸುಖವಾಗಿ ಸಂತೋಷವಾಗಿರ್ಬೇಕಂದ್ರೆ ಪರಿಸರನೇ ಮುಖ್ಯ. ಹಾಗಾಗಿ ಎಲ್ಲರೂ ಕೂಡ ಒಂದು ಗಿಡವನ್ನ, ಈ ಏನು ಈ ಗಿಡ ಇಲ್ಲಿ ಹಾಕೊಂಡು ಮಹೇಶ್ವರ್ ನಾವು ನಮ್ದೇನಂತ ಹೇಳಿದ್ರೆ ನಮ್ಮ ಸಂಸ್ಥೆಯಿಂದ ಹಾಕ್ಬಿಟ್ಮೇಲೆ ನಾವು ಸುಮ್ಮನೆ ಇರಲ್ಲ. ವರ್ಷಕ್ಕೂ 6 ತಿಂಗಳಿಗೂ ನಾವು ನೋಡ್ತಾನೆ ಇರ್ತೀವಿ, ನಾವು ಅದನ್ನ ನೋಡ್ತಾ ಇರ್ತೀವಿ. ನಿಮ್ಮ ಸಾರೊಂದು ವಿಚಾರ ಇದು, ಒಂದು ಸೆಕ್ಷನ್ಗೆ ಒಂದು ಗಿಡನ ಅಡಾಪ್ಟ್ ಮಾಡ್ಕೊಂತೀವಿ ಅಂತ ಬಹಳ ಒಳ್ಳೆ ವಿಚಾರ. ನಾವು ಕೂಡ ಅವಾಗ ಬಂದು ದೊಡ್ಡ ಮರ ಆಗೋವರೆಗೂ, ಯಾಕಂತ ಹೇಳಿದ್ರೆ ಈ ಒಂದು ಮರ 100 ಜನಕ್ಕೆ ಜೀವ ಕೊಡ್ತದೆ.
ಈ ಒಂದು ಮರ 100 ಜನಕ್ಕೆ ಜೀವ ಕೊಡ್ತದೆ. ಹಾಗಾಗಿ ಮತ್ತೆ ಒಂದು ಮರ ಇದ್ರೆ ಹಲವಾರು ಪಕ್ಷಿ ಪ್ರಾಣಿಗಳಿಗೆ ನೆರಳನ್ನು ತಂದಿದ್ದೀವಿ. ನಮ್ಮ ಫಾರೆಸ್ಟ್ ಹೇಳಿ ಸರ್, ಏನು ಸರ್ ನೀವು 50-50 ಅರ್ಧ ನೆರಳು ಅರ್ಧ ಹಣ್ಣು ಅಂತ ಹೇಳಿದ್ರೆ ಇವತ್ತಿನ ಪ್ರಾಣಿ ಸಂಕುಲಕ್ಕೆ ಆಹಾರನೇ ಇಲ್ದಿರಾಗಿದೆ. ಅವುಗಳಿಗೂ ಕೂಡ ಎಲ್ಲ ಒಂದ್ ಕಡೆ ಹಣ್ಣು ಸಿಗ್ತಕ್ಕಂಥ ಸಂದರ್ಭದಲ್ಲಿ ಅವು ಕೂಡ ಉಳಿಬೇಕು. ಪ್ರಾಣಿ ಪಕ್ಷಿ ಸಂಕುಲ ಉಳಿದ್ರೆ ಕೂಡ ನಾವು ಕೂಡ ಹಾಗಾಗ್ತದೆ. ಹಾಗಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಮಹೇಶ್ ಅವರು ಮತ್ತೆ ನಮ್ಮ ಸತೀಶ್ ಅವರು ಶಾಲಾ ಕಾರ್ಯದರ್ಶಿಗಳು ವ್ಯವಸ್ಥಿತವಾಗಿ ಬಹಳ ಮಾಡಿದ್ದೀರಾ. ಅನ್ನ ಮತ್ತೆ ನಮ್ಮ ನಾವಿಲ್ಲಿ ಸೇರಿರ್ತಕ್ಕಂಥ ಒಂದು 500,000 ಜನದ ಕಾರ್ಯಕ್ರಮವನ್ನ ಲಕ್ಷಾಂತರ ಜನಕ್ಕೆ ತೋರಿಸಲಿಕ್ಕೆ ಬಂದಿರತಕ್ಕಂಥ ಮಾಧ್ಯಮಗಳು ಮತ್ತೆ ಈ ಒಂದು ಬಂಡೆ ಕಲ್ಲುಗಳನ್ನ ಮೂರ್ತಿ ಶಿಲ್ಪಿಗಳಾಗಿ ಮಾಡ್ಲಿಕ್ಕೆ ಇರ್ತಕ್ಕಂಥ ಎಲ್ಲ ಶಿಕ್ಷಕರಿಂದಲೂ ಕೂಡ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಧನ್ಯವಾದಗಳು.
ಹಾಳು ಮಾಡ್ತೀರಾ ನೋಡ್ಕೊಳ್ಳುವಂಥದ್ದು, ಅದಕ್ಕೆ ಪ್ರತಿನಿತ್ಯ ನೀರ್ ಹಾಕಿ ಬೆಳೆಸುವಂಥದ್ದು ತಮ್ಮ ಕರ್ತವ್ಯ ಆಗಿರುತ್ತೆ. ತಾವೆಲ್ಲ ಈಗ ಇನ್ನೊಂದು 8-10 ವರ್ಷ ಆದ್ಮೇಲೆ ಈ ಹಳೆ ವಿದ್ಯಾರ್ಥಿಗಳಾಗಿ ಶಾಲೆಗೆ ಸೇರ್ಕೊಂಡಾಗ ನೀವು ಅದನ್ನೆಲ್ಲ ನೆನ್ಸ್ಕೊಂಡು ಖುಷಿ ಪಡ್ಬೋದು. ನಾವ್ ಹಾಕಿದ ಗಿಡ ಎಷ್ಟು ದೊಡ್ಡದಾಗಿದೆ, ಆ ಮರದ ಕೆಳಗಡೆ ಕೂತ್ಕೊಂಡು ಇವು ಮಾತಾಡ್ಬೋದು. ಅದರಿಂದ ಇದೆಲ್ಲ ಮುಂದೆ ಸವಿ ನೆನಪುಗಳಾಗಿ ಉಳಿಯುವಂಥದ್ದು. ತಾವೆಲ್ಲ ದಯವಿಟ್ಟು ನಮ್ಮದೇ ನಮ್ಮ ಸ್ವಂತ ಮನೆಯ ಕಾರ್ಯಕ್ರಮ ಅನ್ನೋ ರೀತಿ ಈ ಗಿಡಗಳನ್ನ ಉಳಿಸಿ ಬೆಳೆಸ್ಬೇಕು ಅಂತೇಳಿ ಕೋರ್ಕೊಳ್ತಾ ಈಗ ಕಾರ್ಯಕ್ರಮದಲ್ಲಿ ನೇತೃತ್ವ.
ನಾವೆಲ್ಲರೂ ಇಲ್ಲಿ ಸೇರಿರೋದು ಪರಿಸರ ದಿನಾಚರಣೆಯ ಅಂಗವಾಗಿ. ಒಂದು ಪರಿಸರ ದಿನಾಚರಣೆ, ಮೊಟ್ಟ ಮೊದಲನೇದಾಗಿ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಒಂದು ದಿನದ ಕಾರ್ಯಕ್ರಮ ಅಲ್ಲ. ಪರಿಸರ ದಿನಾಚರಣೆ ಅನ್ನೋದು ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಜೊತೆ ಇರ್ಬೇಕು ಅಂತ ಹೇಳ್ತಿದ್ದೀವಿ. ಯಾಕೆಂದ್ರೆ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ, ಯಾವ್ದಾದ್ರೂ ಒಂದು ಕಾರ್ಯಕ್ರಮ. ಅದರಲ್ಲೂ ಮುಖ್ಯವಾಗಿ ಪರಿಸರ ದಿನಾಚರಣೆ ಅಂದ್ರೆ ಇದು ನಮಗೆ ಉಸಿರು ಕೊಡುವಂತಹ, ನಮ್ಮ ಉಸಿರಾಟಕ್ಕೆ ಮೂಲವಾಗಿರುವಂತಹ ಆಮ್ಲಜನಕವನ್ನ ಸರಾಗವಾಗಿ ಪ್ರಕೃತಿ ನಮಗೆ ನೀಡ್ತಾ ಇರೋದ್ರಿಂದ ಪರಿಸರ ದಿನಾಚರಣೆಯ ಜೊತೆಗೆ ಪ್ರತಿದಿನ ಗಿಡ ನೆಡುವಂತಹ ಕಾರ್ಯಕ್ರಮಗಳು ಎಲ್ಲ ಕಡೆ ನಡೀತಾ ಇರುತ್ತೆ. ಇದೊಂದು ಹಬ್ಬ ಅಂತ ಹೇಳ್ಬೋದು. ನಾವು ಹಬ್ಬಗಳು ಮಾಡ್ತೀವಿ, ಪರಿಸರ ಗಿಡ ನೆಡೋದು ಕೂಡ ಒಂದು ಹಬ್ಬನೇ. ಯಾಕೆಂದ್ರೆ ಇಷ್ಟೊತ್ತು ನಮ್ಮ ಶಿಕ್ಷಕರು ಮತ್ತೆ ನಮ್ಮ ಚಿನ್ನಪ್ಪ ಅವರು, ಮಹೇಶ್ ಅವರು ಹೇಳ್ತಾ ಇರೋ ಹಂಗೆ ನಮ್ಗೆ ಆಮ್ಲಜನಕದ ಒಂದು ಮಹತ್ವ ಗೊತ್ತಾಗಿದ್ದು ನಮ್ಗೆ ಕೊರೋನಾ ಸಂದರ್ಭದಲ್ಲಿ. ಈಗ ಮೊನ್ನೆ ತಾನೇ ನಾವೆಲ್ಲ ಬೇಸಿಗೆ ನೋಡಿದ್ದೀವಿ, ಎಂತಹ ರಣ ಬಿಸಿಲು ಅಂದ್ರೆ ಫ್ಯಾನ್ ಇಲ್ಲದೆ ನಾವು ಮಲಗೋಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅಂತಹ ಒಂದು ದಿನಗಳನ್ನ ಈ ಒಂದು 2 ತಿಂಗಳ ಮುಂಚೆ, 1 ತಿಂಗಳ ಮುಂಚೆ ನಾವು ನೋಡಿದ್ದೀವಿ. ಈ ಮಳೆ ಬಂದು ಬರದೇ ಇದ್ದಿದ್ರೆ ನಾವು ಯಾವ ರೀತಿ ಇರ್ತಿದ್ವಿ ನಮ್ಮ ಮನೆಗಳಲ್ಲಿ ನಮ್ಗೆ ಗೊತ್ತು. ಆದ್ರೆ ಪರಿಸರದ ಜೊತೆ ಇರೋರ್ಗೆ ಏನು ಗೊತ್ತಾಗಲ್ಲ. ಆದ್ರೆ ಈಗೆಲ್ಲ ಕಾಂಕ್ರೀಟ್ ಒಂದು ಉದ್ಯಾನವನಗಳಾಗಿದೆಯಲ್ಲ ಮನೆಗಳು, ಅದ್ರಲ್ಲಿ ಗೊತ್ತಾಗ್ತಾ ಇತ್ತು ನಮ್ಗೆ ಒಂದು ನೆರಳಿನ ಅವಶ್ಯಕತೆ ಎಷ್ಟಿರುತ್ತೆ, ಗಿಡದ ಒಂದು ಅವಶ್ಯಕತೆ ಎಷ್ಟಿತ್ತು ಅಂತ. ನಾವೆಲ್ಲರೂ ಗಿಡವನ್ನ ಬೆಳೆಸೋಣ, ಪೋಷಿಸೋಣ, ಅದ್ರ ಜೊತೆಗೆ ನಾವಿರೋಣ. ಮಕ್ಕಳಂತೆ ನಾವು ಗಿಡಗಳನ್ನು ನೋಡ್ಕೋಬೇಕು.
ದಿನ ಹುಟ್ಟುಹಬ್ಬಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಇವಾಗ ಕೇಕ್ ಕಟ್ ಮಾಡಲ್ಲ, ಗಿಡ ನೆಡ್ತೀವಿ. ಯಾಕೆಂದ್ರೆ ಇದೊಂದು ಪರಿಸರ ಕಾಳಜಿಯನ್ನ ನಮ್ಗೆ ತೋರಿಸುತ್ತೆ. ಪರಿಸರ ನಮ್ಗೆ ಏನ್ ಕೊಡುತ್ತೆ ಅಂತ ಗೊತ್ತು. ಆದ್ರೆ ನಾವೆಲ್ಲರೂ ಒಂದು ಸರ್ಕಲ್ ನಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಒಂದು ಪ್ರತಿ ಒಂದು ಪಕ್ಷಿ, ಪ್ರಾಣಿ, ನಾವು ಮನುಷ್ಯರು ಅದು ಗಿಡ ಪ್ರಕೃತಿ ಜೊತೆನೆ ನಾವು ಬೆಳಿಬೇಕಾಗಿರೋದು ಅಲ್ವಾ? ಮಕ್ಕಳು ಈ ದಿನ ಹೇಳ್ತಿದ್ರು, ನಾವು ಈ ದಿನಗಳಲ್ಲಿ ಒಂದೊಂದು ಸೆಕ್ಷನ್ ಒಂದೊಂದು ಗಿಡವನ್ನ ಬೆಳೆಸ್ಬೇಕು, ನೋಡ್ಬೇಕು ಅಂತ. ನಾವು ನಮ್ಮ ಹೀರಲ್ಗೆ ಶಾಲೆಯಲ್ಲಿ ಇದೇ ತರ ಕಾಂಪೌಂಡ್ ಇತ್ತು. ಚಿನ್ನಪ್ಪ ಮಹೇಶ್ ಅವರೆಲ್ಲ ನೋಡಿದ್ವಿ, ಒಂದು ಬೃಹದಾಕಾರವಾಗಿ ಮರಗಳು ಬೆಳೆದಿತ್ತು. ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರು ಮೊನ್ನೆ ತಾನೇ. ಮೊನ್ನೆ ತಾನೇ ಒಂದು ಫೋಟೋ ನೋಡಿದೆ, ಚಿನ್ನಪ್ಪ ಅವ್ರು ಹಾಕಿದ್ರು. ಒಂದು ಹಳೆ ಒಂದು ಫೋಟೋಗಳಿಗೂ ಈಗಿನ ಒಂದು ಫೋಟೋಗೆ ಎಷ್ಟು ಅಜಗಜಾಂತರ ಇತ್ತು ಅಂದ್ರೆ ಪ್ರಕೃತಿನೇ ಎದ್ದು ಬಂದಿದೆ. ಇಲ್ಲಿ ಚೆನ್ನಾಗಿದೆ ಇಲ್ಲಿ ಪ್ರಕೃತಿ, ಯಾಕಂದ್ರೆ ಇದೊಂದು ಹಸಿರಿನ ತೋಟದಂತೆ ಶಾಲೆ ಕಂಗೊಳಿಸ್ತಾ ಇದೆ ಅಲ್ವಾ ಸರ್? ಎಲ್ಲ ಶಾಲೆಗಳಲ್ಲಿ ಈ ತರ ಅನುಕೂಲ ಇರುತ್ತಾ? ಇಲ್ಲ, ಖಂಡಿತ ಇಲ್ಲ. ನೀವೆಲ್ಲರೂ ಆ ಮಕ್ಕಳ ತರ ನಿಮ್ಮನ್ನ ಯಾವ ರೀತಿ ಶಿಕ್ಷಕರು ಪೋಷಕರು ಬೆಳೆಸ್ತಾರೋ ನೀವು ಕೂಡ ಆ ಗಿಡಗಳನ್ನ ಇವಾಗ ಏನ್ ಬೆಳೆಸಿರ್ತೀರೋ, ಇದು ನಮ್ ಗಿಡ, ಇದು ನಿಮ್ ಗಿಡ ಅಂತ ಹೇಳಿ ಬೆಳೆಸ್ಬೇಕು, ಅದಕ್ಕೆ ನೀರ್ ಹಾಕ್ಬೇಕು, ಪೋಷಣೆ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಪರಿಸರ ದಿನಾಚರಣೆ ಶುಭಾಶಯಗಳು. ಪ್ರಕೃತಿನೇ ನಮ್ಗೆ ಉಸಿರು, ಪ್ರಕೃತಿ ಜೊತೆನೇ ನಾವು ಬದುಕ್ಬೇಕು. ಜೀವ ಸಂಕುಲನ ಈ ದಿನ ಏನಾದ್ರೂ ಜೀವಂತ ಇರ್ಬೇಕು ಅಂದ್ರೆ ಅದು ಕೊಡುವಂತಹ ಆಮ್ಲಜನಕ, ಅದು ಕೊಡ್ತಾ ಇರೋದು ನಮ್ಗೆ ಉಸಿರಾಟದ ಜೀವಾಳ. ಇಂತಹ ಒಂದು ದಿನಗಳಲ್ಲಿ ನಾವು ಬೆಳೀತಾ ಇದ್ದೀವಿ. ಮುಖ್ಯವಾಗಿ ನಾವೆಲ್ಲರೂ ದಿನ ಪ್ರತಿದಿನ ನಾವು ಪ್ರಕೃತಿ ಜೊತೆ ಇರ್ಬೇಕಾಗಿರೋದ್ರಿಂದ ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಇದ್ದೀನಿ. ನೀರು ಮತ್ತು ಪ್ರಕೃತಿನ ಎರಡನ್ನೂ ನಾವು ಜೋಪಾನ ಮಾಡಿದ್ರೆ ಮಾತ್ರ ಮುಂದಿನ ಒಂದು ಪೀಳಿಗೆಗೆ ನಾವು ಏನಾದ್ರೂ ಕೊಡ್ಬೋದು. ನಾವು ಈ ದಿನ ನಾವು ಅದನ್ನ ನೀರಿನ ಮೂಲವನ್ನ, ಪ್ರಕೃತಿ ಮೂಲವನ್ನ ನಾವು ಕಲುಷಿತ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಾದ್ರೂ ಅದನ್ನ ಆದಷ್ಟು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ ನನಗೆ.